ಕೆಲವು ಮನೆಗಳಲ್ಲಿ ಅತ್ತೆ ಸೊಸೆ ಜಗಳ ಕಾಮನ್ ಆಗಿರುತ್ತೆ. ಆದ್ರೆ ಇಲ್ಲೊಬ್ಬ ಸೊಸೆ ಅತ್ತೆಯನ್ನ ಸಾಯಿಸ್ಬೇಕು ಅಂತ ಯಾವ ರೀತಿ ಪ್ಲಾನ್ ಮಾಡಿದಾಳ ಅಂತಂದ್ರೆ, ಸ್ಥಳೀಯ ಅಂದ್ರೆ ಇಲ್ಲಿ ಇರ್ತಕ್ಕಂತಹ ಒಬ್ಬ ಡಾಕ್ಟರ್ಗೆ ಮೆಸೇಜ್ ಮಾಡಿ ನನ್ನ ಅತ್ತೆಯನ್ನ ಸಾಯಿಸ್ಬೇಕು ಅಂತ ಒಂದು ಪ್ಲಾನ್ ಕೊಡಿ ಅಂತ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿರ್ತಾಳೆ. ಸೊ ಮೆಸೇಜ್ ಅನ್ನ ರಿಸೀವ್ ಮಾಡಿರ್ತಕ್ಕಂತಹ ಡಾಕ್ಟರ್ ಸುನಿಲ್ ಕುಮಾರ್ ಅವ್ರು ನನ್ನ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವಾಗ ನಿಮ್ಗೆ ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಬರುತ್ತೆ, ನನ್ನ ಅತ್ತೆಯನ್ನ ಸಾಯಿಸ್ಬೇಕು ಪ್ಲಾನ್ ಕೊಡಿ ಅಂತ. ಏನ್ ಘಟನೆ ಸರ್ ಅದು?
ಇಲ್ಲ, ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ನಿನ್ನೆ ಮಧ್ಯಾಹ್ನ ಎರಡು ಗಂಟೆಗೆ ನನಗೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಬರುತ್ತೆ, ಹಾಯ್ ಅಂತ. ಹಾಯ್ ಅಂದ ತಕ್ಷಣ ನಾನು ಹಾಯ್ ಅಂತ ಕಳಿಸ್ತೀನಿ. ಏನಾಗಬೇಕು, ನೀವು ಯಾರು ಅಂತ ಕೇಳ್ತೀನಿ. ಅವರು ತಮ್ಮ ಹೆಸರನ್ನ ಹೇಳ್ತಾರೆ, ಸಹನಾ ಅಂತ. ಅದಾದಮೇಲೆ ಏನಾಗಬೇಕಾಗಿತ್ತು ನಿಮ್ಗೆ ಅದು ಕೇಳ್ತೀನಿ, ಏನಾದರೂ ಸಮಸ್ಯೆ ಇದೆಯಾ ಅಂತ. ಹೌದು, ಒಂದು ತೊಂದರೆ ಇದೆ ಅಂತಾರೆ. ತೊಂದರೆ ಇದೆ, ಏನು ತೊಂದರೆ ಇದೆ ಅಂತ ಕೇಳ್ತೀನಿ. ನಮ್ಮ ಅತ್ತೆಯನ್ನು ಸಾಯಿಸ್ಬೇಕು, ಅದಕ್ಕೆ ಒಂದು ಎರಡು ಮಾತ್ರೆ ಬರೆದು ಕೊಡಿ ಅಂತಾರೆ. ನಾನು ಇದು ಮಾಡೋದು ಅಪರಾಧ, ನಾವು ಜನರ ಪ್ರಾಣ ಉಳಿಸೋದಕ್ಕಿರೋಂಥ ಡಾಕ್ಟ್ರು, ಕೋವಿಡಲ್ಲಿ ಸಾಕಷ್ಟು ಬೇರೆ ಬೇರೆ ವಿಚಾರದಲ್ಲಿ ಜನರಿಗೆ ಡಾಕ್ಟರ್ ಆನ್ ವೀಲ್ಸ್ ಮುಖಾಂತರ ಸರ್ವಿಸ್ ಕೊಡ್ತಾ ಇದ್ವಿ, ಸಾಕಷ್ಟು ಜನ ಪ್ರಾಣ ಉಳಿಸಿದ್ವಿ, ಇದು ಯಾವುದು ವಿಚಿತ್ರ ಅಲ್ಲ ಅಂತ ನನಗೆ ಅನಿಸ್ತು. ಶಾಕ್ ಆಗಿ ನಾನು ಇಮಿಡಿಯೇಟ್ ಆಗಲಿ ಅವ್ರ ಜೊತೆ ಮತ್ತೆ ಇನ್ನೊಂದು ಸ್ವಲ್ಪ ಡಿಟೇಲ್ಡ್ ಆಗಿ ಚಾಟ್ ಮಾಡಿದೆ. ಅವ್ರು ಹೇಳಿದ್ರು, ತುಂಬ ನಮ್ಮ ಅತ್ತೆ ಹಿಂಸೆ ಮಾಡ್ತಾರೆ, ಅದಕ್ಕಾಗಿ ನೀವು ನನಗೆ ಮಾತ್ರೆ ಬರೆದು ಕೊಡಿ ಸರ್, ಪ್ಲೀಸ್ ದಯವಿಟ್ಟು ಬರೆದು ಕೊಡಿ ಸರ್ ಅಂತ ಮತ್ತೆ ಪದೇ ಪದೇ ಮಾಡ್ತಾಯಿದ್ರು. ಆಮೇಲೆ ಮಾತಾಡ್ತಾ ಮಾತಾಡ್ತಾನೆ ಅವರು ಸ್ಕ್ರೀನ್ಶಾಟನ್ನು ನಾನು ಕೇಳಿದೆ, ನಿಮ್ಮ ಡೀಟೇಲ್ಸ್ ಕಳಿಸಿ, ಈ ಥರ ಮಾಡೋದು ತಪ್ಪಾಗುತ್ತೆ, ಕ್ರೈಮ್ ಆಗುತ್ತೆ, ಇದು ಅಪರಾಧ, ಇದು ನಿಮ್ಮದು ಲೊಕೇಶನ್ ಕಳಿಸಿ, ನಿಮ್ಮ ಆಧಾರ್ ಡೀಟೇಲ್ಸ್ ಕಳಿಸಿ ಅಂದರೆ ಅವರು ಕಳಿಸೋದಿಲ್ಲ. ಕಳಿಸ್ತಾ ಇರೋದಕ್ಕೆ ಅವರು ಆಮೇಲೆ ಏನು ಮಾಡ್ಬಿಡ್ತಾರೆ, ಟಕ ಟಕ ನನಗೆ ಎಲ್ಲ ಡಿಲೀಟ್ ಮಾಡಿಬಿಡ್ತಾರೆ. ನಾನು ಅದಕ್ಕೆ ಮುಂಚೆನೇ ಸ್ಕ್ರೀನ್ಶಾಟ್ ತೊಗೊಂಡಿರ್ತೀನಿ. ಬಟ್ ನಾನು ಎರಡು ಆ್ಯಂಗಲಲ್ಲಿ ನೋಡ್ತಾರಂಥದ್ದು, ಯಾರಾದರೂ ನಮ್ಮನ್ನೇನಾದರೂ ಟ್ರ್ಯಾಪ್ ಮಾಡೋದಕ್ಕೆ ಮಾಡಿದ್ರಾ ಅಥವಾ ಅಥವಾ ಅವ್ರಿಗೆ ನಿಜವಾಗ್ಲೂ ಅದನ್ನು ಸಾಯಿಸೋ ಉದ್ದೇಶ ಇತ್ತಂತ ನನಗೆ ಗೊತ್ತಿಲ್ಲ. ಪೊಲೀಸ್ಗೆ ಕಂಪ್ಲೇಂಟ್ಗೆ ಎರಡು ಗಂಟೆಗೆ ಆಗುತ್ತೆ ಇನ್ಸಿಡೆಂಟು, ಹತ್ತು ನಿಮಿಷ ಚಾಟ್ ಆಗುತ್ತೆ. ಅದಾದಮೇಲೆ ಸಂಜಯನಗರ ಪೊಲೀಸರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಟು ಆ ಕಂಪ್ಲೇಂಟ್ ತೊಗೊಂಡು ಅವ್ರು ಹೇಳ್ತಾರೆ, ಅವ್ರನ್ನ ಟ್ರೇಸ್ ಔಟ್ ಮಾಡ್ತೀವಿ, ಮಾಡಿಬಿಟ್ಟು ಏನು ಆ್ಯಕ್ಷನ್ ಮಾಡ್ಬೇಕಂತ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರಿ, ಸೊ ಕೇಳಿದ್ರಲ್ಲ ಏನಂತಂದ್ರೆ, ಇನ್ಸ್ಟಾಗ್ರಾಮಲ್ಲಿ ನನ್ನ ನಂಬರ್ನ ತೆಗೆದುಕೊಂಡು ವಾಟ್ಸಾಪಲ್ಲಿ ನನಗೆ ಮೆಸೇಜ್ ಬಂದಿರುತ್ತೆ. ಮೆಸೇಜ್ ಬಂದ ಕೂಡಲೇ ಅವರು ತಮ್ಮ ಡೀಟೇಲ್ಸ್ ಯಾವುದನ್ನು ಕೂಡ ಹೇಳದೆ ನನಗೆ ನಮ್ಮ ಅತ್ತೆಯನ್ನು ಸಾಯಿಸಬೇಕು, ನನಗೆ ಡಾಕ್ಟರೇ ನನಗೆ ಹೆಲ್ಪ್ ಮಾಡಿ ಅನ್ನೋ ಮಾತುಗಳನ್ನು ಸಹನಾ ಅನ್ನೋ ಮಹಿಳೆ ಆಡಿದ್ಲು ಅಂತ ಹೇಳ್ತಾರೆ. ಸದ್ಯ ಇಲ್ಲಿ ಇರ್ತಕ್ಕಂತಹ ಡಾಕ್ಟರು ಕೂಡ, ಇಲ್ಲಿ ಹೆಬ್ರಿ ಡಾಕ್ಟ್ರೇ ನಮಗೆ ಇದಾರಲ್ಲ, ಅವರು ಕೂಡ ಪೊಲೀಸರ ಗಮನಕ್ಕೆ ಇಲ್ಲಿ ತಂದಿದ್ದಾರೆ ಅಂತ ಅಂತ ಜನರಿಗೆ ನಾವು ಯಾವುದೇ ರೀತಿಯಾದಂತಹ ಒಂದು ಸಹಾಯ ಮಾಡ್ತೀವಿ ಹೊರತು ಯಾರನ್ನೂ ನಾವು ಕೊಲ್ಲೋದಕ್ಕೆ ಪ್ಲಾನ್ ಮಾಡಲ್ಲ, ಯಾರಿಗೂ ಕೂಡ ಕೊಲ್ಲೋದಕ್ಕೆ ಒಂದು ಪ್ಲಾನ್ ಅನ್ನ ಕೊಡಲ್ಲ ಅನ್ನೋ ನಿಟ್ಟಿನಲ್ಲಿ ನಾನು ಪೊಲೀಸರಿಗೆ ಒಂದು ಪೊಲೀಸರ ಗಮನಕ್ಕೆ ತಂದಿದ್ದೀನಿ. ಸೊ ಪೊಲೀಸರು ಕೂಡ ಈಗ ಆ ಮಹಿಳೆಯನ್ನ ಅಂದ್ರೆ ವಿಚಾರಣೆಗೆ ಒಳಪಡಿಸ್ತಾರೆ, ಹುಡುಕಾಡೋದಕ್ಕೆ ಕೂಡ ಇಲ್ಲಿ ಪ್ರಯತ್ನವನ್ನು ಪಡ್ತಿದ್ದಾರೆ ಅಂತ ಇಲ್ಲಿ ಡಾಕ್ಟರ್ ಅವರ ಮಾತಾಗಿತ್ತು ಅಂತ ಹೇಳ್ತಾ, ಕ್ಯಾಮರಾ ಪರ್ಸನ್ ಇನುಷ್ ಪ್ರೇಮ್ ಕುಮಾರ್ ಜೊತೆ Nataraj, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.